ಮಾಡ್ಯಾಳ ಕೆವಾರ?
ಎಲ್ಲಿದರೆ ತಂದು ಎಲ್ಲರೇ ಮಾತಾಡಿ ಏನಾರೇ ಮಾತಾಡಿದಂದ್ರ ತಮ್ಮನಿ ಮಾಸ್ತರ
ಅಡ್ಡ ಹಿಡ್ದ ಮೂಗ ಕೊಯ್ತನ ಬಾಟಿ ಹೆಚ್ಚ.
ಇಲ್ಲಿ ಕೇಳು.
ಹೇಳಪ್ಪ.
ಯಾಕಂದ್ರ ಇವತ್ತು ನ್ಯಾಲಿಗೆಯ ಹಲ್ಲಿನ ಒಳಗಿರ್ಲಿ, ನ್ಯಾಲಿಗೆ ಎಲ್ಲರ ಜರಾ ಕಡ್ತ ಹೊರಗೆ ಬಿಟ್ಟು ಏನಾರೇ ಮಾತಾಡಿದಂದ್ರ ಜಾಡ್ಸಿ ಎದಿಗ್ ಒದ್ದು ಕಳಿಸ್ತಾನ ಮತ್ತ ಒಂದೇ ಒಂದ.
ಹಾ ಹೌದ್, ಏನಕತ್ತಿ? ಏ
ಹೌದಿಲ್ಲ?
ರಾಯ್ಬಾಗದ ಹೋಗಿ ಡೌನಲ್ಕ್ ಬಿದ್ದಿ.
ಸರಳ ಕಿಮ್ಮತ್ತು ಕೊಡ್ಬೇಕು, ಕಿಮ್ಮತ್ ಇಸ್ಕೋಬೇಕು, ಕಿಮ್ಮತ್ತದಿಂದ ಮಾತಾಡು.
ಹೌದ್ ಹೌದು.
ಹೌದಿಲ್ಲ?
ಹಾ
ಏನಾರೇ ಮಾತಾಡಿದ ಯಾರಿಗಾರೇ ಮಾತಾಡಿದಂಗ ನನಗ ಮಾತಾಡಿದಂದ್ರ ನನ್ನ ವ್ಯವಹಾರ ಏನನ್ನೋದು ನಿನಗೂ ಗೊತ್ತೈತಿ.
ಹಾ ಹೌದ್.
ಯಾವ್ಯಾವ ಊರಾಗ ನನ್ನ ಕೈಯಾಗ ಸಿಕ್ಕ
ಯಾವ್ಯಾವಕ್ಕೆ ಏನಕ್ಕೆ ಆಗ್ಯಾಳ?
ನೀ ಏನಾಗಿದೇನೋ ನಿನಗೂ ಗೊತ್ತೈತಿ.
ಹಾ ಒಬ್ಬಾಕಿನ ಹೆಸರು ಉಳ್ದಲ್ಲ ಕೈಯಾಗ ಸಿಕ್ಕ
ಹೌದಿಲ್ಲ? ಏ ಬಿಡು, ಅವ ಎಲ್ಲಾರ್ದು ಬಿಡು, ಇವ್ರದ್ದು ಅಟ್ಟೆ ಹೇಳೀಗ.
ಚೆಲ್ಲ ಚಿತ್ತಂಗಾಗಿ ಹೋಗೈತೆ.
ಹೌದಲ್ಲ?
ಹಾ
ಯಾಕಂದ್ರೆ ಒಂದ್ ಮಾತು ಹೇಳ್ತಾರ ಪರಸುವಣ್ಣ, ಊರ ಕೆಟ್ಟಿತ್ತು ಉಡಾಳರಿಂದ, ಕೇರಿ ಕಟ್ಟಿತ್ತು ಹಲಕಟ್ರಿಂದ, ಒಣ ಕೆಟ್ಟಿತ್ತು ಮಂಗ್ಯಾನಿಂದ, ಮನಿ ಕೆಟ್ಟಿತ್ತು ಚಿಲ್ಲರ್ ಬುದ್ಧಿ ಸೊಸೆಯಿಂದ, ಎಂತ ಹಾಲಿನಂತ ಸಭಾ ಕೆಟ್ಟಿತ್ತು, ಎಂತ ಇಟ್ನಾಳದ ಹುಳಗಡಿಕೆ ಸಭದಾಗ ಬಂದು ಮಾತಾಡುದಿಂದ್ರ ಅಂದ್ರು.
ಏನಪ್ಪ? ಹಾ ಜಾಡ್ಸ ಇಂತ ಜಾಡ್ಸೋ ಕಟ್ಟಿ.
ಹಂಗಲ್ಲ, ಮಾತು ಮಾತಾಡ್ಲಕತ್ತಿ, ಎಂತೆಂತ ಮಾತಾಡ್ಲಕತ್ತಿ.
ಹಾ ಏನು ಭಯ ಒಳ್ಳೆ ಮಾತು ಬರ್ತಾವಂದ್ರೆ ಏನು ಬ್ಯಾರೆ ಬೀಳತ್ತಾವ, ಉಳ್ಳಾಗಡ್ಡಿ ಭಯ ಅಂತ ಬೀಳತ್ತಾವಲ್ಲ.
ಹಂಗಲ್ಲ, ನಿನಗೂ ಏನಾರೇ ಅಶಬ್ದನೇ ಮಾತಾಡ್ತಾರೋ, ನನಗೂ ಏನ್ರ ಅಶಬ್ದನ ಮಾತಾಡ್ತಾರ.
ಓಯಪ್ಪ. ಹಾ ನನಗ ಬ್ಯಾರೇನ ಆಶೀರ್ವಾದ ಮಾಡ್ತಾಳ ಬಿಡಕ್ಕೆ.
ಹೌದಲ್ಲ?
ಹಾ ಹುಳ ಬೀಳತ್ತ
ಅದಕ್ಕ ಇದು ಕೇಳಿ ಪರಸವನ,
ಏನ್ ಮಗ್ಗ ಹುಳ ಬೀಳತ್ತ ಶ್ರಾಪ್ ಕೊಡ್ತೀಯ?
ಏ ಪರಸವನ,
ಹೋ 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 ಮಮ್ಮಿ ಇಲ್ಲ ಹಂಗ ಬೈದ್ರ.
ಪರಸವಣ್ಣ ಯಾಕಂತ ಕೇಳು, ಮಾತ ಯಾವತ್ತು ಮುತ್ತಾಗಿರ್ಬೇಕು ಕರೆ, ಮಾತು ಯಾವತ್ತು ಘಾತ ಆಗಬಾರ್ದು.
ಹಾ ಏನಪ್ಪ? ಹಾ
ಮಾತು ಯಾವತ್ತು ಮುತ್ತಾಗಿರ್ಬೇಕಾರು ಮಾತು ಯಾವತ್ತು ಘಾತ ಆಗಬಾರ್ದು.
ಆಕಿ ಶಾಣೆ ತಳ್ಕರಿ ಯಾಕೋ ಇವತ್ತು ಹಂಗಾಗ್ಯಾಳ, ಔಟ್ ಆಗ್ಯಾಳ.
ನನಗ್ ಹೇಳಕತ್ತಾಳು, ಏ ನೋಡಿ ಹಂಗ ಆ ಇವತ್ತು ಹಾಡ್ಲಾಕ ಬಂದನ ಕರೆ ಹುಡುಗ ಕಿಂಟಲ್ ಗಂಟ್ಲೆ ಅದಾನ,
ಏನತ್ತ? ಮತ್ತ ಅವ ಕಮ್ಮಗ ತಿಂದಾನು ನೀ ಹಂಗದಾನು, ಮತ್ ನೀನು ತಿನ್ಲ ಹಂಗ್ಯಾಕದ ಬಡಕ್ಕ ಸವಟಿಗೈತೆ.
ಶೀಪಾಗಿದ ಮಾವಿನ ಗೊಟ್ಟಾಗಿದಿ, ಹಿಂಡ್ರ ಹನಿ ರಕ್ತಿಲ್ ನಿನ್ನ ಒಳಗ, ಎಟ್ಟ ಮುಂಚಿಗದಾಡ್ಲಕತ್ತಿ, ಎಟ್ಟ ಹಾರ್ಯಾಡ್ಲಕತ್ತಿ, ನೀ ಯಾಕೆ ಹಾರ್ಯಾಡಕತ್ತಿ, ಯಾಕೆ ಮಾತಾಡತ್ತಿ ನನಗೆಲ್ಲ ಗೊತ್ತೈತಿ.
ಹಾ ಅಲ್ಲೇನತ್ತೆ ಅಲ್ಲ ತಿಣಿ ಯಪ್ಪ ತಿಣ್ಕಾಯಿ ಹಾಡ್ಬೇಡ ಅನ್ನೋದ ಮತ್ ದಿಮ್ಮಿನ ಮೇಲೆ ಬಿದ್ದ ನಾ ಹೊಟ್ಟೆ ಅದಾವೋರೆಗೆ ಹೆಂಗ್ ಮಾಡೋದು ಮತ್ತೆ ಹಿಂಗ ಹಿಂಗ ಸೊಟ್ಟದ ಮೇಲೆ ಕೈ ಇಟ್ಟಾಳ. ಹಂಗ್ಯಾಕದ ಏನ್
ಹಂಗಲ್ಲ ಹಂಗಲ್ಲ ಪರಸೋನ, ಹೇಳ್ರವ್ರ, ಏ ನನ್ನಾಗ ಕಂಠ ತೆಗೆದ ಹಾಡು ಅಂದ್ರ ಅವ್ರ.
ಹೆಂಗ ನಿಂತ ಹಾಡ. ಹಾ ಏರ್ ಹಾಡ್ತಾಳ್ತ, ಏರ್ ಹಾಡಿದಾರ ಹಿಂದ ಟರರ ಅಂತತ್ತೆ.
ಹಂಗಲ್ಲ, ನಿನ್ನ ಸಂಗಾಟ ಭಾವನ ಸೌದತ್ತಿಗೆ ಹಾಡೇನಿ, ನೀನು ಇನ್ನ ತನಕ ಬರ್ಬೇಕಾರ ಮನ್ಯಾಗ ಮಕ್ಕೊಂಡಿ, ನಿನ್ನ ಸಂಗಾಟ ಭಾವನ ಸೌದತ್ತಿಗೆ ಹಾಡಿ ಹೊಳೆ ಸಾವಳಿಗೆ ಊರಿಗೆ ಹಾಡೇನಿ.
ಹಾ ಹಾ ಸೌದತ್ತಿ. ಹಾ
ಇವತ್ತು ಸಂಚಾನ ಇದೇ ರಾಯಬಾಗ ತಾಲೂಕು ಬೆಂಡವಾಡ ಗ್ರಾಮದೊಳಗೆ ಎಂಟು ಗಂಟೆ ತನಕ ಕಾರ್ಯಕ್ರಮ ಕೊಟ್ಟು ಬಂದನ.
ಹೌದು.
ಈಗ ಸದ್ಯಕ್ಕ ಮತ್ತ ನಿನ್ನ ಜೋಡಿ ನಾ ಹಾಡ್ಲಕತ್ತನ.
ಹೌದ್.
ಇನ್ನ ಇಪ್ಪತ್ತ್ ಮೂರನೇ ತನಕ ನಿನ್ನಂತ ಹೆಣ್ಣು ಹಾಡೋರ್ ದಿನ ಒಬ್ಬಾಕಿ ಬಂದ್ ಹೋಕಾರ ನನ್ನ ಜೋಡಿ.
ತಿನ್ನೋಬೇಕು ಬರ್ತಾ ತಿನ್ನೋಬೇಕು ಮೂಗ್ ಕೊರಿಯತ್ತು.
ಹೌದಿಲ್ಲ?
ಹಾ,
ಈಕಿ ಮಾನ್ಯ ಭಾವನ ಸೌದತ್ತಿ ಹಾಡಿದಕಿ
ಹತ್ತು ಗಂಟೆ ತನಕ ಅವ್ರಿಗೆ ಏಟ್ ಹಾಕಿ ಬಿಟ್ಟಿರ್ತಿಕಿನ.
ಇಂದ ಬಂದ್ ಹಾಡ್ಲಕತ್ತಾಳ ನನ್ನ ಸಂಗಾಟ.
ಹೌದು, ಸಿಗಬಾರ್ ಸಿಕ್ ಒಯ್ದಾಳ ಅಲ್ಲಿ ಬಾಳ ಸೌದತ್ಯಾಗ ಬಾಂದತ್ತಿ ಗಾಡಿ.
ಹೌದಿಲ್ಲ? ಅದಕ್ಕ ಯಾಕದಕ್ಕೆದ್ರ ಮಾತು ಮಾತಾಡ್ಬೇಕಾರ ಎಚ್ಚರದಿಂದ ಮಾತಾಡು.
ಹಾ ಹಾ,
ಮಾತು ಮಾತಾಡ್ಬೇಕಾರ ಯಾರಿಗ ಏನು ಮಾತಾಡ್ಬೇಕನ್ನೋ ತಿಳ್ಕೊಂಡು ಮಾತಾಡ.
ಅವರು ಹಿಡಿದು ಮಾತಾಡ
ಯಾರಿಗಾರ ಮಾತಾಡಿದಾಗ ನನಗ ಮಾತಾಡಿದ ನನ್ನ ವ್ಯವಹಾರ ಏನೈತಿ ಪಕ್ಕ ಗೊತ್ತೈತಿ.
ಗೊತ್ತೈತೆ ಆಕಿಗೆ.
ಇದೇ ರಾಯಬಾಗ ತಾಲೂಕದಾಗ ನಿನ್ ಎಲ್ಲಿ ಗಜಮ್ ಕೆಡಬೇಕಲ್ಲ ಅಲ್ಲೇ ಗಜಮ್ ಕೆಡವಿ ಬಂದನ್ನ.
ಹೌದು.
ಹೌದಲ್ಲ?
ಹಾ
ನೀನ್ ಯಾವ ಊರಾಗ ಏನ್ ಮಾಡ್ಬೇಕಲ್ಲ ಅದ್ನ ಮಾಡೇ ಬಂದನ, ಅದೆಲ್ಲ ಗೊತ್ತೈತಿ ಖರೆ.
ಹೌದ್. ಮತ್ ಹಿಂಗ್ಯಾಕ್ ನಡ್ಸ್ಯಾಳಿಕೆ ಅವರ?
ಇಲ್ಲಿ ಯಾಕಂದ್ರ ಆ ನಾ ಇಟ್ಟು ಮಾಡ್ರಿ ಮಾಡ್ಲಿಲ್ಲಪ್ಪ ಅಂತಂದ್ರ ನನ್ನ ಹಾಕಿ ಹೇಳುದಿಲ್ಲ ತಾಕಿ ಗೊತ್ತೈತಿ.
ಹಾ, ನಂದ ಈ ಕುಬಸ್ ಆಗುದಿಲ್ಲ ಕಮ್ಮಗ, ಇಲ್ಲೇ ಏ ಹವಾಮಾನ ಅಂದ್ರ ಕುಬಸ್ ಹಾಕೈತೆ ನಡ್ದಾಳಕ್ಕೆ.
ಹೌದಲ್ಲ? ಹಂಗ ಮಾಡ್ಕೊಳಕ್ ಹೋಗ್ಬೇಡ. ಯಾಕಂತ ಕೇಳಿದ್ರ ಒಂದೇ ಮಾತು ಹೇಳಿನ, ಶ್ರಾವಣ ಮಾಸ ಐತಿ, ಇವತ್ತು ಕರ್ಮ ಕಟ್ಕೊಂಡ್ ಹೋಗುದು ಬೇಡ.
ಏನತ್ತ? ಹಾ
ಇವತ್ತು ಪುಣ್ಯವನ್ನ ಮಾಡಿ ಧರ್ಮವನ್ನ ಮಾಡಿ ಭಕ್ತಿಯನ್ನ ಮಾಡಿ ಮುಕ್ತಿ ಪಡ್ಕೊಳ್ಳುವಂತ ಮಾಸ ಐತಿ.
ಹಾ,
ಚಲೋ ಅಂತದ ಮಾತಾಡು, ಚಲೋ ಅಂತದ ಇವತ್ತು ಹೇಳ.
ಹೇಳ
ಜರಾ ಕರ್ತ ಎತ್ತರ ಬಂದ ಮುಂದಿನ ಪಳಕ್ಕೆ ಸರಳ ರೂಟ್ ಹಿಡ್ದಿ ಚಲೋ.
ಚಲೋ.
ಇಲ್ಲ ಅಂದ್ರೆ ಈಗ ಸುಮ್ಮ ವಾರ್ನಿಂಗ್ ಅಟ್ಟ ಕೊಟ್ಟನೀಗ.
ಈಗ ವಾರ್ನಿಂಗ್ ಗಂಟೆ ಕೊಟ್ಟದು ಕುಬ್ಸಾಟ ಮಾಡ್ತು. ಸೋ ಎಣ್ಣೀರೇ ಸೋಬಾನ ಬನ್ನೀರೇ ಅಂದುರ್ಕ ಬರೂಟಿಗೆ ಈಕಿ ಅವರಕ್ಕಿ ಹೆಣ್ಮಗಳ ನೋಡು ಗಾಡಿ ಹೆಂಗ್ ಕೂತಾಳ ಇಲ್ಲಿ. ಸೋಬಾನ ಇಟ್ನ್ಯಾಳ ಹೆಣ್ಣ ಮಗಲಾಗ ಬರುವಾತ ಇನ್ನ.
ಹಂಗಲ್ಲ, ಏ ಅವ್ರಿಗೆಲ್ಲ ಗೊತ್ತೈತಿ.
ಹಾ ಹೌ,
ಹೌದಿಲ್ಲ? ಈಗ ಸುಮ್ಮ ಚುಟುಕಿ ವಾರ್ನಿಂಗ್ ಅಷ್ಟೇ ಮಾಡೇನಿ.
ಹಿಂಗ ರಾಂಗ್ ಅಟ್ಟ ಕೊಟ್ಟದಿವ
ಮುಂದಿನ ಪಾಳ್ಯಕ್ಕೆ ಬಂದ ಜರಾ ಕರ್ತ ರೂಟ್ ಹಿಡ್ದು ಮಾತಾಡಿದಿ ಚಲೋ.
ಕಟ್ಟಿ.
ಹೌದಿಲ್ಲ?
ಹಾ
ಇಲ್ಲ ಅಂದ್ರ ನಿನ್ನ ಎಲ್ಲಿ ಬಲಿಯಾಕ ಕೆಡವಬೇಕು, ಹೆಂಗ ಬಲಿಯಾಕ ಕೆಡಬೇಕು ನನಗ್ ಗೊತ್ತೈತಿ ಮತ್ತ.
ಹೌದು ಹೌದು,
ಹೌದಿಲ್ಲ? ನಿನಗ ಸುಲ್ತಾನ್ಪುರ ಹುಡುಗನ ಬಿಟ್ರೆ ನಿನಗ ಹೊಟ್ಟೆ ಗತಿ ಇಲ್ಲ.
ಗತಿನೇ ಇಲ್ಲ.
ನೀ ಬ್ಯಾರೆದವ್ರ ಸಂಗಾಟ ಗಂಡ ಹಾಡ್ಲಾಕ್ ಹೋದ್ರು ಬೆಳತಕ್ಕ ನಿನ್ನ ಫೋನ್ ಬರ್ತಾವ ನನಗ.
ಹಾ ಹೌ ಮಾಮ ಮಾಮ ಅದೊಂದಿಟ್ಟು ಹೇಳಿ ಬಿಡ್ಲ ಮಾಮ ಅನ್ನೋದ.
ಹೌದಿಲ್ಲ? ಮಾವ ಅದನ್ನ ಹೇಳು, ಮಾವ ಇದನ್ನ ಹೇಳು, ಏನ್ ಬಗ ಕಸ್ತಿ ಫೋನ್?
ಏ ತಗಾರ ತಗೋ ಇದನ್ನ ಹೇಳೇನ್ ತಗೋ ನಮ್ಮ ಅಪ್ಪ ಅನ್ನೋದಕ್ಕ.
ಹಂಗಲ್ಲ, ನಿನಗ ನನ್ನ ಬಿಟ್ರೆ ಗತಿ ಇಲ್ಲ.
ಹಾ ಹಾ
ಸುಮ್ಮ ತಿಳ್ಕೊಂಡು ಹಾಡ ಅಟ್ಟೆ.
ಹೌದ್
ನೀ ಎಲ್ಲಾರ ಜರಾ ಕರ್ತ ಬಹಳ ಜಿಗದಾಡಿ ಬಹಳ ಮಾತಾಡ್ಲಕತ್ತಿ, ನೀನ್ ಎಲ್ಲಿ ಕಾಲು ಕಟ್ಟಿ ಉಯ್ಕೊಂಡು ನನಗ್ ಕೂಣದ.
ಹೌದ್, ಇರ್ಲಿ ತಗೋಯಪ್ಪ, ಅದೊಂದು ಹಂಗಾಯ್ತ ಅದನ್ನ ಜಕ್ಕೊಂಡ್ ನಡಿಯಪ್ಪ.
ಹೌದಿಲ್ಲ? ಏ ಹಂಗೆಲ್ಲ ಯಾಕಂತ ಕೇಳಿದ್ರ ಅಕ್ಕಾರ ಉಂಡ್ ಹೋಗೋದು, ಲ್ಯಾಕಾರ ಕೊಟ್ಟು ಹೋಗೋದು, ಇದ್ರೊಳಗೇನ್ ಯಾರಪ್ಪಂದೇನು ಬಿಡೇ ಇಲ್ಲ.
ಹಾ ಏನಪ್ಪ ಜಾಡ್ಸ ಬಿಡ ಇಲ್ಲ.
ಹೌದಿಲ್ಲ?
ಹಾ,
ಎಟ್ಟ ನಿನ್ನ ವಿಷಯ ಎತ್ತಿ ಅಟ್ಟೆ ನಿಂದ ಇವತ್ತು ಮಾತಾಡುದು, ಅಟ್ಟೆ ಕೆರ್ಕೊಂಡು ಹೋಗೋದು.
ಎಟ್ ಕಸತ್ಲೆ ಅಟ್ಟ ಕೆರ್ಕೊ, ಸಿಕ್ಕಂಗ್ ಕೆರ್ಕೊಂಡ್ ಮೈ ತುಂಬ ಗಾದ್ರಿ ಮಾಡ್ಕೋಬೇಡ.
ಹಾ, ಗಾದರಿ ಮಾಡ್ಕೊಳಕ್ ಹೋಗ್ಬೇಡ.
ಹಾ
ಅದಕ್ಕಾಗಿ ಯಾಕಂತ ಕೇಳಿದ್ರ ಪರ್ಸೋನ ಹೇಳಿದ್ರ ಅವ್ರ ಮಾತ, ಏ ಹುಡುಗ ನೀ ಇವತ್ತು ತಿನಕ್ ಹೋಕಿ, ತಿಣಕವ್ರ ನಾವು ಅಲ್ಲಿ ಕೆನಕವ್ರ ನಾವು, ಒಟ್ಟ ನೀನು ಬೆಳತಕ ತಿನಕ್ಸಾವ್ ಕಚ್ಚವ್ರ ನಾವು.
ಏನಪ್ಪ ಏನತ್ತ? ಹಾ ಏಯ್ ನಾವ ಕೆಣಕವ್ರ ನೀ ತಿನ್ಕಕ್ಕಿ.
ಹೌದಿಲ್ಲ?
ಹಾ ಹೆಂಗ ಏನತ್ತ?
ಅದಕ್ಕೆ ಯಾಕಂತ ಕೇಳ್ರ ಹೇಳ್ರ ಅವ್ರ ಮಾತ, ಏ ಇವತ್ತು ಆ ಗಂಡ ಹೇಳಿದಂಗ ಯಾರು ಕೇಳ್ಬೇಕತ್ತ?
ಯಾರಪ್ಪ?
ಹೆಂಡತಿ ಹೇಳ್ದಂಗ ಗಂಡ ಕೇಳ್ಬೇಕತ್ತ.
ಕೇಳ್ಬೇಕತ್ತ.
ಒಂದು ಸಕ್ಕರೆ ಬೇಕಂದ್ರು ಸಹಿತ ಗಾಡಿ ಕಿಕ್ ಹೊಡಿಬೇಕತ್ತ, ಅಂಗಡಿಗೆ ಹೋಗಿ ಸಕ್ಕರೆ ತರ್ಬೇಕತ್ತ.
ಹಾ ಹಾ
ಎಲ್ಲಿ ಸುದ್ದಿ ಹೇಳಕತ್ತಿ ನನಗ್ ನೀ ಇದನ್ನ?
ಎಲ್ಲಿದೇನ್ ಹೇಳ್ತಾಳ ಈಕಿ ತಗದಾಳ ಶಕಲ.
ಎಲ್ಲಿ ಸುದ್ದಿ ಹೇಳಕತ್ತಿ?
ಏಯ್
ಕಿಕ್ ಹೊಡೆದ ಸಕ್ಕರೆ ತರದು ಪುರಾಣದಾಗೈತಿ.
ನಿನ್ನ ಮನ್ಯಾರ ಶಾಂತಿ ಕಳಿಸಿ ಶಾಂತಿ ಮಾಡ್ಕೊಂಡ್ ಬಂದಿಲ್ಲ ನಾ. ಸಿಕ್ಕಾಪಟ್ಟಿ ರೊಕ್ಕ ಹೆಣಕ್ ಬಡ್ದಿಲ್ಲ ಹನ್ನೆರಡು ನೂರ ಹಿಡ್ದಾಡು ಬುಟ್ಟಿ ತೊಗೊಂಬಂದಾಳ. ಬುಟ್ಟಿ ಏನ್ ಕಲ್ಲು ಹಾಕೊಂಡ್ ಬಂದಿಲ್ಲ ಆಮೇಲೆ.
ಏನ್ ತಂದಾಳಂದಿ?
ಹಿಂಗ ಬಾಂದ್ರಪ್ಪ ಬುಧವಾರ ಸಂತಿ ಮಾಡ್ಕೊಂಡ. ಬುಧವಾರ ಸಂತಿ ಈಕಿಗೇನ ಚಿಂತಿ.
ಹೌದಲ್ಲ?
ಹಾ ಹೌದ್.
ಅದಕ್ಕ ಯಾಕಂದ್ರ ಪರಶುವಣ್ಣ ಶಾಸ್ತ್ರಬದ್ಧವಾಗಿ ಹಾಡ್ಕಿ ಮಾಡು, ಪುರಾಣ ಆಧಾರವಾಗಿ ಹಾಡ್ಕಿ ಮಾಡ.
ಏನಪ್ಪ? ಹಾ ಹೌದ್ ಹೌದು.
ಹೌದಲ್ಲ? ಎಲ್ಲದ ಮಾತಾಡ ಹೊಟ್ಟೆ ಇಲ್ಲಿಗೆ ಚೊಣ್ಣ ಹೊಡ್ಸಲಾಕ ಹೋಗಬೇಡ.
ನಡೀದಿಲ್ಲ.
ಹೌದಲ್ಲ?
ಮೊದಲ ರಾಯಬಾಗ ತಾಲೂಕೈತಿ, ರಾಯಬಾಗ ತಾಲೂಕಿದಾಗ ರಾಗಲಿ ಹಾಡು.
ಹೌದಲ್ಲ?
ಹಾ
ಅದಕ್ಕ ಪರಶುವಣ್ಣ ಯಾಕಂತ ಕೇಳು, ಇವತ್ತಿನ ದಿವಸ ಗಂಡ ಹೇಳಿದಂಗನೆ ಹೆಂಡತಿ ಕೇಳಬೇಕು.
ಏನತ್ತು ಕೇಳ್ಬೇಕ.
ಹೋಗಂದಲ್ಲಿ ಹೋಗಬೇಕು, ಬಾ ಅಂದ್ರ ಬರ್ಬೇಕು, ಕುಂಡ್ರಂದ್ರ ಕುಂಡ್ರಬೇಕು, ಎಳ್ಳಂದ್ರ ಎಳ್ಬೇಕು.
ದುಬ್ಬದಾಗ ಎರಡು ಗೊತ್ತಾ ಗುದ್ರು ಒಲಿ ಮುಂದೆ ಕುತ್ಕೊಂಡ್ ಚಪಾತಿ ಗಪ್ಪ ತೀಡ್ತಿರ್ಬೇಕು. ಅಯ್ಯೋ ಮಾಮ ಇಲ್ರಿ ಚಾ ಮಾಡಿ ತಂದು ಕೊಡ್ತೇನ್ರಿ ಅತ್ತ.
ಹೌದಲ್ಲ?
ಹಾ ನಮ್ಮ ಅಪ್ಪಂದ.
ಇದು ಯಾರ ಕೆಲಸ ಐತಿ? ಮಾಡಿಕೊಂಡಿರ್ತಕ್ಕಂತ ಹೆಂಡತಿ ಕೆಲಸ ಐತಿ.
ಹೌದ್ ಹಾ
ಹೌದಲ್ಲ? ಗಂಡ ಹೇಳುದ ಕೆಲಸ ಐತಿ, ಹೆಂಡತಿ ಮಾಡುದ ಕೆಲಸ ಐತಿ.
ಹೌದ್
ಯಾಕ ನೀ ಹೇಳಿದಂಗ ಕೇಳಬಾರ್ದು ಅಂದ್ರ, ಈಗ ಸದ್ಯಕ್ಕೆ ನೀವೆಲ್ಲರೂ ಯಾಕದಕ್ಕೆ ಹೆಣ್ಮಕ್ಳಕ್ಕಿಂತ ಹೆಚ್ಚು ನಮ್ಮ ಗಂಡ ಮಕ್ಳು ಕೊಡ್ರಿ.
ಹಾ ಹಾ ನಮ್ಮ ಅಪ್ಪ ಹೇಳ್ದಂಗೆ ಕೇಳೋದು ಕರ್ತವ್ಯ ಇಕ್ಕಿದೈತಿ.
ಹೌದಲ್ಲ?
ಹಾ
ಜರ ಕರ್ತ ಇವ್ರ ಅವ್ವ ಹೇಳಿದಂಗ ನಮ್ಮ ಅಪ್ಪ ಜರ ಕರ್ತ ಕೇಳ್ತಿತ್ತಂದ್ರ ಏನ್ ಆಕಿತ್ತು ಅನ್ನೋದು ಒಂದು ಇತಿಹಾಸ ಹೇಳ್ತಾನೆ ಕೇಳ್ರಿ.
ಹಾ ಹಾ ಹೇಳಪ್ಪ.
ಹಿಂದಕ್ಕ ದಿವೋದಾಸ್ ಅಂತಕ್ಕಂತ ಒಬ್ಬ ರಾಜ ಇದ್ದ.
ಇದ್ದ.
ರಾಜನಿಗೆ ಏನಪ್ಪಾ ಅಂತಕ ಸಾಕಷ್ಟು ಶ್ರೀಮಂತಿಕೆ ಕೊಟ್ಟಿದ್ದ ಭಗವಂತ.
ಹೌದ್
ಅರಮನೆ ಅಂತ ಮನಿ ಇತ್ತು, ಬಂಗಾರ ಹಾಚುತ್ತಿದ್ದ, ಹಾಸ್ತಿದ್ದ, ಬಂಗಾರ ಹೊಚ್ಚುತ್ತಿದ್ದ, ಬಂಗಾರ ತಾಟಿನೊಳಗ ಊಟ ಮಾಡ್ತಿದ್ದ.
ಹೌದು. ಹೊಸ್ತಿದ್ದ.
ಕರೆ ಅಂಗಾಲ್ ಹಚ್ಚಿ ಆಡ್ಲಾಕ ದಿವೋದಾಸನ ಮನಿ ಒಳಗ ಒಂದು ಕೂಸಿದ್ರಿಕಿಲ್ಲ.
ಹಾ ಇದ್ರಿಕಿಲ್ಲ.
ಅವಾಗ ದಿವೋದಾಸ ರಾಜ ದಿನಂಪ್ರತಿ ಚಿಂತೆ ಮಾಡ್ತಿದ್ದ.
ಹಾ ಏನತ್ತ?
ಏನಂತೇಳಿ, ಎಟ್ಟ ಭಗವಂತ ಎಲ್ಲಾ ಕೊಟ್ಟಿ ನನಗ, ಆದ್ರ ಅಂಗಾಲ್ ಹಚ್ಚಾಡ್ಲಾಕ ಒಂದು ಕೂಸನ್ನ ಕೊಟ್ರ ಎಷ್ಟೆಲ್ಲಾ ಶ್ರೀಮಂತಿಕೆ ಎದ್ದುದು ನನಗ ಸ್ವಾರ್ಥಕ ಆಕಿತ್ತು.
ಹೌದ್ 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 ಹೌದು.
ಎಷ್ಟೆಲ್ಲಾ ಶ್ರೀಮಂತಿಕೆ ಕೊಟ್ಟಿ ಕರೆ ಅಂಗಾಲ್ ಹಚ್ಚಾಡ್ಲಕ್ಕ ಭಗವಂತ ಕೂಸನ್ನ ನನಗ್ ಕೊಡ್ಲಿಲ್ಲ ಅಂತ ಹೇಳಿ ದಿವೋದಾಸ ರಾಜ ದಿನಂಪ್ರತಿ ಮನೆಯಾಗ ಚಿಂತೆ ಮಾಡ್ಕೋತ ಮಲಗುತ್ತಿದ್ದ.
ಹಾ ಹೇಳಿ. ಹಾ ಹಾ ಏನಾತು?
ಒಂದ್ ದಿವಸ ಏನಾಯ್ತು ಅಂದ್ರ, ದಿವೋದಾಸ ರಾಜ ಇದ್ದಿರ್ತಕ್ಕಂತ ಜಾಗ ಯಾವ್ದಪ್ಪ ಅಂತ ಕೇಳಿದ್ರೆ ಕಾಶಿ ಪಟ್ಟಣದಲ್ಲಿದ್ದ.
ಹೌದ್
ಕಾಶಿ ಪಟ್ಟಣದಲ್ಲಿ ದಿವೋದಾಸ ರಾಜ ಇದ್ದ.
ಹೌದು.
ಅವಾಗ ಏನಪ್ಪಾ ಅಂತ ಕೇಳಿದ್ರೆ ಕಾಶಿ ಪಟ್ಟಣದಲ್ಲಿ ದಿವೋದಾಸ ರಾಜ ಚಿಂತೆ ಮಾಡ್ಕೋತ ಮನೆಯಾಗ ಮಲ್ಕೊಂಡಿದ್ದ.
ಹೌದ್
ಕನಸಿನೊಳಗ ಬಂದ ಗಣಪತಿ ಆಗಿರ್ತಕ್ಕಂತ ಬಂದ ಹೇಳ್ದ, ಯಪ್ಪ ರಾಜ ಚಿಂತೆ ಮಾಡ್ಲಕ್ ಹೋಗ್ಬೇಡ, ನೀ ಏನು ಚಿಂತೆ ಮಾಡ್ಲಕತ್ತಿ ನೋಡು, ನಿನಗ ಬೇಡಿದ್ದನ್ನ ನಾ ಕೊಡ್ತೀನಿ, ಈ ಕಾಶಿ ಪಟ್ಟಣದಾಗ ನಂದೊಂದು ಗುಡಿ ಕಟ್ಟಿಸು ಅಂತ ಹೇಳಿ ಕನಸಿನ್ಯಾಗ ಬಂದು ಹೇಳ್ದ.
ಹಾ ಹೌದು. ಹಾ ಹೌದ್ ಹೇಳ್ಬಿಟ್ಟ.
ಕನಸಿನ್ಯಾಗ ಬಂದ ಹೇಳ್ದ.
ಹಾ
ಮುಂಜಾನೆ ಎದ್ದ ದಿವೋದಾಸ ರಾಜ ಎದ್ದ ವಿಚಾರ ಮಾಡ್ತಾನ.
ಹೌ ಏನತ್ತ?
ಕನಸಿನೊಳಗ ಬಂದ ಗಣಪತಿ ಹೇಳ್ಯಾನ, ಇಲ್ಲಿ ಅವನೊಂದು ಗುಡಿ ಕಟ್ಸ್ಯಾರ ನನಗ ಮಕ್ಕಳ ಕೊಡ್ತಾನು ಅಂತ ಹೇಳಿ ದೇವದಾಸ ರಾಜ ಆಗಿರ್ತಕ್ಕಂಥವ ಆ ಕನಸು ಬಿದ್ದಿರ್ತಕ್ಕಂಥದ ವಿಚಾರ ಮಾಡಿ ತನ್ನ ಎಲ್ಲಾ ಪ್ರಜೆಗಳನ್ನ ಕರೆಸಿ ಪ್ರಜೆಗಳಿಗೆ ಒಂದು ಮಾತು ಹೇಳಿದ.
ಹಾ ಹೌ ಮಾಡಿ ಏನತ್ತ?
ನೋಡು, ನನ್ನ ಕನಸಿನೊಳಗ ಬಂದ ಗಣಪತಿ ಹೇಳ್ಯಾನ, ಅವನ ಗುಡಿ ಕಟ್ಟರ ನನಗ ಮಕ್ಕಳ ಕೊಡ್ತಾನಂತಕ್ಕಂಥ ಮಾತು ಹೇಳ್ಯಾನ.
ಹಾ ಹೌ ಹೇಳನು.
ಎಲ್ಲಾರು ಕೂಡಿಕೊಂಡು ಇವತ್ತಿನ ದಿವಸ ಗಣಪತಿ ಗುಡಿ ಕಟ್ರಿ ಅಂತ ಹೇಳಿ ಪ್ರಜೆಗಳಿಗೆ ಹೇಳಿದ.
ಹೌದ್
ಎಲ್ಲಾ ಪ್ರಜೆಗಳ ಕೂಡಿಕೊಂಡ ಕಾಶಿ ಪಟ್ಟಣದಲ್ಲಿ ಗಣಪತಿ ಗುಡಿ ಕಟ್ಸಿರು.
ಕಟ್ಟಾರ.
ಗುಡಿ ಕಟ್ರು.
ಹಾ
ಯಾ ಬ ಎಷ್ಟೋ ಕಾಶಿ ಪಟ್ಟಣದಲ್ಲಿ ಹೆಣ್ಮಕ್ಳಿಗೆ ಬಂಜಿತನ ಕಾಡ್ತಿತ್ತು.
ಹೌದು.
ಎಷ್ಟೋ ಮಂದಿ ಹೆಣ್ಮಕ್ಳಿಗೆ ಮಕ್ಕಳು ಇದ್ರಕ್ಕಿಲ್ಲ, ಎಷ್ಟೋ ಮಂದಿ ಹೆಣ್ಮಕ್ಳಿಗೆ ಸೌಭಾಗ್ಯ ಇದ್ರಕ್ಕಿಲ್ಲ, ಎಷ್ಟೋ ಮಂದಿಗೆ ಏನಪ್ಪಾ ಅಂತ ಬಡತನ ಕಾಡ್ತಿತ್ತು.
ಇದ್ರಿಕಿಲ್ಲ. ಹಾ
ಆ ಏನು ದಿವೋದಾಸ ರಾಜ ಗಣಪತಿ ಗುಡಿ ಕಟ್ಟಿದ್ದು ನೋಡು, ಇಡೀ ಕಾಶಿ ಪಟ್ಟಣದೊಳಗಿರ್ತಕ್ಕಂಥ ಎಲ್ಲಾ ಜನರು ಬಂದು ಗಣಪತಿ ದೇವರ ದರ್ಶನ ಪಡ್ಕೊಂಡು ಹೋಗೋಣ.
ಹೌದ್ ಬಂದು ಹಾ
ಕಾಶಿ ಪಟ್ಟಣದಲ್ಲಿ ಒಬ್ಬರು ಸಹಿತ ಬಂಜತನ ಅನ್ನುವಂತ ಶಬ್ದ ಇದ್ದಿರ್ಕಿಲ್ಲ.
ಇದ್ರಿಕಿಲ್ಲ.
ಎಲ್ಲರಿಗೂ ಮಕ್ಕಳ ಕೊಟ್ಟ, ಬೇಡದವ್ರಿಗೆ ಬೇಕಾದ ಕೊಟ್ಟ.
ಹೌದ್ ಹಾ
ಆದ್ರ ಗುಡಿ ಕಟ್ಸಿರ್ತಕ್ಕಂಥ ರಾಜಾಗ ಮಾತ್ರ ಮಾತ್ರ ಮತ್ತ ಮಕ್ಕಳನ್ನೇ ಕೊಡ್ಲಿಲ್ಲ.
ಹೌದು.
ಗುಡಿ ಕಟ್ಸಿರ್ತಕ್ಕಂಥ ರಾಜಾಗ ಮಕ್ಕಳ ಆಗ್ಲಿಲ್ಲ.
ಕೊಟ್ಟಿರಿಕಿಲ್ಲ.
ಅವಾಗ ರಾಜ ವಿಚಾರ ಮಾಡ್ತಾನ, ಮಗನ ನಿನ್ನ ಗುಡಿ ಕಟ್ಟಿದವ ನಾ ಅದೀನಿ, ಹೌದಲ್ಲ, ನಿನ್ನ ಕನಸಿನ್ಯಾಗ ಬಂದು ಹೇಳಿದ ಅಂತೇಳಿ ನಿನ್ನ ಗುಡಿ ಕಟ್ನಿ.
ಏನತ್ತ? ಹಾ ಹೌದ್ ಹೌದ್
ಆದ್ರೆ ಎಲ್ಲಾರ್ಗೂ ಮಕ್ಕಳ ಕೊಟ್ಟಿ ಇಡೀ ಕಾಶಿ ಪಟ್ಟಣೆಲ್ಲ ಬಡತನ ಹೋಗಿ ಸಿರ್ತಾನ ಆಯ್ತು.
ಹಾ ಹೌದ್
ಎಲ್ಲಾ ಹೆಣ್ಮಕ್ಳಿಗೆ ಸೌಭಾಗ್ಯ ಕೊಟ್ಟಿ, ಎಲ್ಲಾ ಹೆಣ್ಮಕ್ಳಿಗೆ ಸಂತಾನ ಕೊಟ್ಟಿ.
ಹಾ ಹೌದು.
ಆದ್ರ ನಾ ಗುಡಿ ಕಟ್ಸೆ ನಿನ್ನಿಂದ ನನಗೆ ನೀ ಮಕ್ಕಳ ಕೊಡುವಲ್ಲಿ, ಇನ್ನು ನಿನ್ನ ಗುಡಿ ಈ ಭೂಮಿ ಮೇಲೆ ಇರುದು ಬ್ಯಾಡಂದವು.
ಹಾ ಹಾ ಹೌದ್
ಇನ್ನು ನಿನ್ನ ಗುಡಿ ಇರುದು ಬ್ಯಾಡಂದ.
ಏನ್ ಮಾಡಿದ?
ಗಣಪತಿ ಗುಡಿಯನ್ನು ಕಿತ್ತು ಒಗೆದು ಬಿಟ್ಟ.
ಉಗಿದು ಬಿಟ್ಟ.
ಗಣಪತಿ ಗುಡಿ ಕಿತ್ತು ಒಗೆದು ಬಿಟ್ಟ.
ಹೌದ್
ಗಣಪತಿ ಆಗಿರ್ತಕ್ಕಂಥ ಕಾಶಿ ಪಟ್ಟಣಕ್ಕೆ ಶ್ರಾಪ ಕೊಟ್ಟ.
ಹೌದ್ ಏನತ್ತ?
ಏನಂತೇಳಿ, ನನ್ನ ಗುಡಿ ಯಾವಾಗ ದಿವೋದಾಸ ರಾಜನೇ ಕಿತ್ತು ಒಗದಿ ಅಂದ ಬಳಕ ಹರಕೆ ಹನ್ನೆರಡು ವರ್ಷ ಇರ್ತೈತಿ.
ಹಾ ಹಾ ಹೌದು.
ಇವತ್ತು ನಾವು ಹತ್ತು ಗಂಟೆಗೆ ಬಂದು ದಿಮ್ಮ ಹೊಡೆದು ಅಂದ್ರ ಮುಂಜಾನೆ ನಾಲ್ಕರಿಂದ ಐದು ಗಂಟೆ ತನಕ ಹಾಡಿಕೆ ಮಾಡ್ರ ಅಟ್ಟೆ ನಮಗ ದಾವಲ ಮಲಕಜ್ಜನ ಕಮಿಟಿ ಅವರು ರೊಕ್ಕ ಕೊಡ್ತಾರ.
ಹಾ ಹಾ ರೊಕ್ಕ ಕೊಡ್ತಾರು. ಹಾ
ಒಂದ ಪಾಳೆ ಹಾಡಿ ಜೀಪ್ ತಗೊಂಡ್ ಮನಿ ಹೋಗ್ಕೊ ಅಂದ್ರ ಕೊಡ್ತಾರೇನ್ ಪಕಾರ?
ಹಂಗ್ಯಾಂಗ ಕೊಡ್ತಾರ ಓಯಪ್ಪ?
ಕೊಡ್ಲಾಕ ಬರುದಿಲ್ಲ, ಹೌದಲ್ಲ?
ಹೌದ್ ಹಾ
ಹಂಗ ಗಣಪತಿ ಆಗಿರ್ತಕ್ಕಂಥವ ಇನ್ನೂ ದಿವೋದಾಸ ರಾಜನ ಏನಪ್ಪಾ ಅಂತ ಭಕ್ತಿ ಪರೀಕ್ಷೆ ಮಾಡೋದಿತ್ತು.
ಹೌದ್
ಆದ್ರ ಶೆಟ್ಟಿನ ಕೈ ಒಳಗ ಬುದ್ಧಿ ಕೊಟ್ಟ ರಾಜ ಅವಾಗ ಏನಪ್ಪಾ ಗುಡಿ ಕಟ್ಟಿ ಕೆತ್ತು ಒಗೆದು ಬಿಟ್ಟ.
ಹೌದು. ಉಗುದ.
ಗಣಪತಿ ಆಗಿರ್ತಕ್ಕಂಥವ್ ಕಾಶಿ ಪಟ್ಟಣಕ್ಕೆ ಶ್ರಾಪ ಕೊಟ್ಟ.
ಏನತ್ತ?
ಏನಂತೇಳಿ, ಹನ್ನೆರಡು ವರ್ಷ ಕಾಶಿ ಪಟ್ಟಣ ಇದು ಸ್ಮಶಾನ ಆಗಿ ಬೀಳ್ಲಿ ಅಂತೇಳಿ ಶ್ರಾಪ ಕೊಟ್ಟ.
ಹಾ ಹೌದ್ ಹೌದು.
ಹನ್ನೆರಡು ವರ್ಷ ಕಾಶಿ ಪಟ್ಟಣ ಸ್ಮಶಾನ ಆಗಿ ಬಿತ್ತು.
ಹೌದ್
ಅಲ್ಲಿ ಯಾವ ಮಾನವರ ಸುಳಿವು ಇರಲಿಲ್ಲ, ಯಾವ ಏನೋ ಪ್ರಾಣಿಗಳ ಸುಳಿವಿರ್ಲಿಲ್ಲ.
ಹಾ ಇರ್ಲಿಲ್ಲ.
ಯಾಕಂತ ಕೇಳ, ಸ್ಮಶಾನ ಅಂದ್ರ ಯಾವತ್ತು ರಣ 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 ಇರ್ತೈತಿ.
ಹಾ
ಅಂತ ಕಾಶಿ ಪಟ್ಟಣ ರಣ ರಣ ಆಗಿ ಹೋಯ್ತು.
ಹೌದ್
ಶಿವ ಪಾರ್ವತಿ ಕೈಲಾಸದೊಳಗಿದ್ರು.
ಹೌದ್
ದರಗಿಳದ ಬಂದು ಎಲ್ಲಿ ಬರ್ತಾರಪ್ಪ ಅಂತಂದ್ರ ಕಾಶಿ ಪಟ್ಟಣಕ್ಕೆ ಬಂದು ಇಳ್ಕೋತಾರ.
ಬಂದ್ರು.
ಬಂದು ಇಳ್ಕೋತಾರ.
ಹಾ
ಪಾರ್ವತಿ ಅನ್ನತಾಳ ಪರಮಾತ್ಮನಿಗೆ, ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಪರಮಾತ್ಮ ನನ್ನ ಪತಿದೇವ, ಎಂತ ಸ್ವರ್ಗ ಆಗಿರ್ತಕ್ಕಂಥ ಕೈಲಾಸದೊಳಗ ನಾನ ನೀನ ಇದ್ದು ಎಂತ ಸ್ಮಶಾನಕ್ಕ ನನ್ನ ಕರ್ಕೊಂಡು ಬಂದಿ ನೀನ, ಒಂದ್ ಕ್ಷಣ ಅಂದ್ರ ನನಗೆ ಇರಾಕಾಗುದಿಲ್ಲ ಇಲ್ಲಿ.
ಏನತ್ತ? ಹೌದ್ ಹೌದು. ಹಾ ಹೌದು.
ಒಂದ್ ಕ್ಷಣ ಅಂದ್ರ ನನಗೆ ಇರಾಕಾಗುದಿಲ್ಲ, ಹೋಗೋ ನಡಿ ಕೈಲಾಸ ಕಂದಳು ಪಾರ್ವತಿ ದೇವಿ ಪರಮಾತ್ಮನಿಗೆ.
ನನಗಿರಾಕ ಆಗುದಿಲ್ಲ ಹೇಳಿಬಿಟ್ಲು.
ಹೋಗೋ ನಡಿ ಕೈಲಾಸ ಕಂದಳು.
ಹಾ.
ಅವಾಗ ನಮ್ಮಪ್ಪ ಪರಮಾತ್ಮ ಹೇಳ್ತಾನ, ಅದಕ್ಕೆ ಹೇಳ್ದ ಹೆಣ್ಮಕ್ಳ ಮಾತ ಕೇಳುವಲ್ಲಷ್ಟೇ ಕೇಳ್ಬೇಕು, ಎಲ್ಲಾ ಕೇಳಿದ್ರಪ್ಪ ಅಂತಂದ್ರ ಜಗತ್ತಿನ್ಯಾಗ ಯಾರ ಕೀರ್ತಿನೂ ಉಳಿಯಂಗಿಲ್ಲ ಮತ್ತ.
ಏನತ್ತ? ಹಾ ಹಾ ಮೊದಲ ಹೆಂಗಸರ್ ಬುದ್ಧಿ ಮೊಣಕಾಲ್ ತಳಗತ್ ಹೇಳ್ಯಾರ.
ಹೌದಲ್ಲ?
ಹಾ
ಧರ್ಮದ ಕಟ್ಟಿ ಮ್ಯಾಲ ಕುಂತ ನ್ಯಾಯ ಹೇಳವ್ರ ನಮ್ಮ ಗಂಡ ಮಕ್ಕಳದಾರ,
ಗಂಡು ಮಕ್ಕಳ ಕಾಲ್ ಮೇಲೆ ಕಾಲ್ ಹಾಕಿ ಕಸಿಂದ ಹಿರ್ತಾನ ಮಾಡೋರು ಗಂಡು ಮಕ್ಕಳ.
ಹಿರ್ತನ ಮಾಡವ್ರ ಗಂಡ ಮಕ್ಕಳದಾರ.
ಹಾ ಹೌ
ಹೌದಲ್ಲ? ಅದಕ್ಕೆ ಹೆಣ್ಣಿನ ಹಿರ್ತನಲ್ಲ ಅಂತ ಹೇಳ್ಯಾರ.
ಹೆಣ್ಣಿನ ಹಿರ್ತಾನಲ್ಲ.
ಹೌದಲ್ಲ?
ಹಾ
ಯಾಕಂತ ಕೇಳಿದ್ರ ಪ್ರಸೂನ ಪಾರ್ವತದೇವಿ ಪರಮಾತ್ಮ ಹೇಳಲು, ಬ್ಯಾಡ ಇಲ್ಲಿ ಇರೋದ ಪತಿದೇವ, ಹೋಗೋಣ ನಡಿ ಕೈಲಾಸ ಕಂದಳು.
ಹೌ ಏನತ್ತ? ಹಾ ಹೌ ಏನತ್ತ?
ಪರಮಾತ್ಮ ಅಂತಾನ, ನಿನ್ನ ಮಾತು ಕೇಳಿ ಜರ ಕರ್ತ ನಾ ಕೈಲಾಸಕ್ಕೆ ಬನ್ನಿ ಅಂದ್ರ ಈ ಕಾಶಿ ಪಟ್ಟಣ ಹಿಂಗ ಸ್ಮಶಾನ ಆಗಿ ಉಳಿತೈತಿ.
ಹಾ ಹಾ ಹೌದ್
ಈ ಪ್ರತಿಯೊಬ್ಬ ಮಾನವರ ಕರಿತಲಿ ಮಾನವರಿಗೆ ಈ ಕಾಶಿ ಪಟ್ಟಣ ಮುಂದೆ ಕೈಲಾಸ ಆಗೋದೈತಿ.
ಹೌದು ಹೌದು
ಈ ಕೈಲಾಸ ಆಗಬೇಕಾದ್ರೆ ನನ್ನ ವಾಸಸ್ಥಾನ ಇದೇ ಕಾಶಿ ಪಟ್ಟಣದಲ್ಲಿ ಇರ್ಬೇಕಾಗ್ತದ.
ಹೌದು.
ನಾ ಇದೇ ಕಾಶಿ ಪಟ್ಟಣದಲ್ಲಿ ವಾಸ ಮಾಡೋದಿನಿ.
ಹಾ
ಪ್ರತಿಯೊಬ್ಬ ಮಾನವರು ಬಂದು ಬರೀ ಕಾಶಿ ಪಟ್ಟಣದೊಳಗೆ ಕಾಲಿಟ್ರೆ ಸಾಕು, ಅವರ ಪಾಪ ಎಲ್ಲ ನಶಿಸಿ ಹೋಗಿ ಪುಣ್ಯ ಅನ್ನತಕ್ಕಂಥದ್ದು ಪಡ್ಕೋತಾರ.
ಏನಕತ್ತಿ? ಹೌದ್
ಅಂತ ಕಾಶಿ ಪಟ್ಟಣಕ್ಕೆ ಹೋಗಿ ಕೈಲಾಸ ಆಗೋದೈತಿ.
ಹಾ
ನೀ ಹೋಗುವಂತಕ್ಕಿದ್ರ ಒಬ್ಬಕ್ಕೆ ಸ್ವರ್ಗಕ್ಕೆ ಹೋಗು, ನಾ ಮಾತ್ರ ಬರುದಿಲ್ಲ ಅಂತೇಳಿ ಪರಮಾತ್ಮ ಹೇಳಿದ.
ಹೋಗು ಹೇಳ್ಬಿಟ್ ನನ್ನಪ್ಪ.
ಅವಾಗ ಪಾರ್ವತಿ ದೇವಿ ಅಂತಾಳ, ನಿನ್ನ ಬಿಟ್ರೆ ನನಗ ಮತ್ತೊಬ್ಬರು ಯಾರ ಗತಿ ಇಲ್ಲ ಪತಿದೇವ, ನಿನ್ನ ಹೊರತು ನನಗ ಮತ್ತೊಂದು ದೇವರಿಲ್ಲ, ನಿನ್ನ ಬಿಟ್ಟ ನಾ ಸ್ವರ್ಗಕ್ಕ ಕೈಲಾಸಕ್ಕ ಹೋಗುದಿಲ್ಲ, ನಿನ್ನ ಸಂಗಾಟನೆ ನೀ ಎಲ್ಲಿ ಇರ್ತೀಯ ಅಲ್ಲೇ ನಿನ್ನ ಜಾಗದೊಳಗೆ ನಾ ಇರ್ತೀನಿ ಅಂತೇಳಿ ಪಾರ್ವತದೇವಿ ಪರಮಾತ್ಮಗ ಮಾತು ಹೇಳಿದಾಗ, ಈಗ ಸದ್ಯಕ್ಕ ನಿಮ್ಮ ಅವ್ವನ ಮಾತು ನಮ್ಮಪ್ಪ ಕೇಳಿದ್ರ ಕಾಶಿ ಪಟ್ಟಣಕ್ಕ ಕೈಲಾಸ ಅಂತಿರ್ಕಿಲ್ಲ,
ಹಾ ಏನತ್ತ? ಹೌದ್ ಹಾ ಹೋಗುದಿಲ್ಲ. ಹೌದ್ ಹಾ ಹೌದ್ ಅಂತಿರ್ಕಿಲ್ಲ, ಒಂದು ಸುಳಿನೂ ಇರ್ತಿರ್ಕಿಲ್ಲ.
ಏನಂತೀರು?
ಏನಂತಿರು?
ಈಗ ಸದ್ಯಕ್ಕ ಅದಕ್ಕ ಸ್ಮಶಾನ ಅಂತ ಹೇಳಿ ಕರಿತಿರು.
ಹೌದ್
ನಿಮ್ಮ ಅವ್ವನ ಮಾತು ಕೇಳಲಾರ್ದೆ ನಮ್ಮ ಅಪ್ಪ ಪರಮಾತ್ಮ ಅಲ್ಲೇ ಉಳ್ಕೊಂಡದಕ್ಕಾಗಿ ಕಾಶಿ ಪಟ್ಟಣ ಹೋಗಿ ಈಗ ಸದ್ಯಕ್ಕ ಕೈಲಾಸ ಆಗೈತಿ ಪುಣ್ಯಾತ್ಮರೇ.
ಏನಾಗೈತಿ? ಹೌದು.
ಹೌದಿಲ್ಲ?
ಹಾ
ಯಾಕಂತ ಕೇಳಿದ್ರ ನಿನ್ನ ಮಾತು ಕೇಳವ್ರು ನಾವಲ್ಲ,
ಕ್ಯಾಮ್ರಾ ಕಟ್ ಮಾಡಿ ಮುಂದುವರ್ಸಪ್ಪ ಗಾಡಿ.
ನನ್ನ ಮಾತೇ ನೀ ಕೇಳ್ಬೇಕ, ನಿನ್ನ ಮಾತು ಎಂದೂ ನಾವು ಕೇಳುವುದಿಲ್ಲ.
ಹಾ ಹೌದು. ಹಾ
ಹೌದಲ್ಲ? ಅದಕ್ಕಾಗಿ ಯಾಕಂತ ಕೇಳಿದ್ರ ಪರಸುವಣ್ಣ ಹುಡುಗಿ ಬಾಳ ಚಂದ ಅದಾಳ.
ಏನಪ್ಪ? ಬಾಳ ಚಂದ ಅದಾಳಕ್ಕೆ.
ಹಾ,
ಹೆಂಗ ನೋಡ್ಲ, ತಲ್ಯಾಗ ಕೂದ್ಲದಾವ.
ಮೋತಿ ಹೆಂಗೈತಿ ನೋಡು ಒಂದಿಟ್ಟ ಮುಖಾರಿ.
ಅದಕ್ಕ ಹೇಳ್ತನ ಅರ್ಧ ಮುರ್ಧ ಹರಿ ಆಕಿಗೆ ಬಂದಿದ್ದು ಕರೆ, ಕೌಂದಿ ಹಸಾಕ್ ಹೋಗಿ ಕಡ್ತಾ ತಿಂದಿದ್ದು ಕರೆ.
ಹೌದಿಲ್ಲ? ಅದಕ್ಕ ಪರಸುವಣ್ಣ ಯಾಕಂತ ಕೇಳಿದ್ರೆ ಇರ್ಲಿ, ಬಾಳ ಮಾತಾಡಿ ಬಾಳ ಹೇಳಿ ದೈವಿಕ ವಜ್ಜಾಗುವಂತ ಅವಶ್ಯಕತೆ ಏನೂ ಇಲ್ಲ.
ಹಾ ಏನಾತು? ಬ್ಯಾಡ.
ಯಾಕಂತ ಕೇಳಿದ್ರೆ ಇಲ್ಲಿ ನಮ್ಮ ಧಾವಲ ಮಲಕನ ಅಜ್ಜನ ಪೂಜಾರಿಗಳಾಗಿರ್ತಕ್ಕಂಥವ್ರು ಧಾವಲ ಮಲಕನ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳಿ ಅವ್ರ ಬಗ್ಗೆ ಒಂದ್ ಎರಡು ನುಡಿ ಬರ್ಕೊಂಡ ಹಾಡವನ್ನ ಹಾಡ್ರಿ ಅಂತಕ್ಕಂಥ ಮಾತವನ್ನ ಹೇಳಕತ್ತಾರ.
ಹಾ ಹೌದ್ ಹೇಳಿ ಹೇಳ್ಯಾರಪ್ಪ.
ಹೌದಲ್ಲ?
ಹಾ
ಯಾಕಂತ ಕೇಳಿದ್ರೆ ನಮಗ ತಿಳಿದ ಮಟ್ಟಿಗೆ ಹೆಂಗೈತಪ್ಪ ಅಂತ ಕೇಳಿದ್ರೆ ಇತಿಹಾಸ ಉತ್ತರ ಭಾರತದಿಂದ ದಾವಲ ಮಲಿಕರು ಬಂದು ಎಲ್ಲಿಗೆ ಬಂದ್ರಪ್ಪ ಅಂತ ಕೇಳಿದ್ರೆ ಗದಗ ಜಿಲ್ಲಾಕ್ಕೆ ಬಂದ್ರು.
ಹೆಂಗ ಹೌದ್ ಹೌದ್.
ಆ ಗದಗ ಜಿಲ್ಲಾದಲ್ಲಿ ಧಾವಲ ಮಲಿಕ್ ಅಂತಕ್ಕಂತ ಒಂದು ಗ್ರಾಮ ಐತಿ.
ಹಾ ಹಾ
ಅದೇ ಧಾವಲ ಮಲಿಕ್ ಅಂತಕ್ಕಂತ ಉತ್ತರ ಭಾರತದಿಂದ ಬಂದಿರತಕ್ಕಂತ ಧಾವಲ ಮಲಿಕ ಗದಗ ಜಿಲ್ಲಾ ಧಾವಲ ಮಲಿಕ ಏನಪ್ಪಾ ಅಂತ ಕೇಳಿದ್ರೆ ಬಂದು ನೆಲೆಸಿರ್ತಕ್ಕಂಥ ಜಾಗನೇ ಧಾವಲ ಮಲಿಕ ಅಂತೇಳಿ ಈಗ ಸದ್ಯಕ್ಕೆ ಅಲ್ಲಿ ಒಂದು ಗ್ರಾಮ ಐತಿ.
ಹೌದು. ಹೌದ್. ಐತಿ.
ಅಲ್ಲಿ ಒಂದು ನೂರು ಮನೆಗಳು ಅದಾವ.
ಹಾ
ಸಾವಿರ ಸಂಖ್ಯೆಯ ಜನ ಅಲ್ಲಿ ಅದಾರ.
ಹಾ
ಸಾವಿರ ಸಂಖ್ಯೆಯ ಜನ ಅಲ್ಲಿ ಅದಾರ.
ಹಾ
ಧಾವಲ ಮಲಿಕನ ಏನ್ ಅಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಅವನ ಪೂಜೆಯನ್ನ ಮಾಡಿಕೊಂಡು ಅವನ ದರ್ಶನವನ್ನ ಪಡ್ಕೊಂಡು ಅಲ್ಲಿ ಇರ್ತಕ್ಕಂತ ಪ್ರತಿ ಒಬ್ಬರಿಗೂ ಏನಪ್ಪಾ ಅಂತ ಕೇಳಿದ್ರೆ ಧಾವಲ ಮಲಿಕಜ್ಜ ಬೇಡದವರಿಗೆ ಬೇಕಾದವನ್ನ ಕೊಟ್ಟಾನ, ಮಕ್ಕಳಿಲ್ಲದವರಿಗೆ ಸಂತಾನವನ್ನ ಕೊಟ್ಟಾನ.
ಹೌದ್. ಹಾ ಕೊಟ್ಟ ನನ್ನಪ್ಪ. ಹೌದ್.
ಈಗ ಸದ್ಯಕ್ಕ ಹೋಗಿ ನೋಡಿದ್ರು ಸಹಿತ ನಿಮಗೆ ಎಲ್ಲಾರಿಗೂ ಸಿಗುವಂತದ್ ಏನಪ್ಪಾ ಅಂತ ಕೇಳಿದ್ರ ಗದಗ ಜಿಲ್ಲಾದಲ್ಲಿ ಎಲ್ಲಿಪ್ಪ ಅಂತ ಕೇಳಿದ್ರ ಧಾವಲ ಮಲಿಕ್ ಅಂತಕ್ಕಂತ ಒಂದು ಗ್ರಾಮ ಐತಿ.
ಹಾ ಹೌದ್. ಹೌದ್.
ಆ ಗ್ರಾಮದಲ್ಲಿ ಏನಪ್ಪಾ ಅಂತ ಕೇಳಿದ್ರ ಎಷ್ಟೋ ವರ್ಷಗಳ ಕಾಲ ಧಾವಲ ಮಲಿಕಜ್ಜ ಉತ್ತರ ಭಾರತದಿಂದ ಬಂದು ಏನ್ ಮಾಡಿದಪ್ಪ ಅಂತ ಕೇಳಿದ್ರ ಗುಡ್ಡದ ಮ್ಯಾಲ ತಪ ಮಾಡ್ಯಾನ.
ಬಂದು ಹಾ
ತಪ ಮಾಡಿರ್ತಕ್ಕಂತ ಜಾಗದಲ್ಲಿ ಏನಪ್ಪಾ ಅಂತ ಕೇಳಿದ್ರ ಒಂದು ದರ್ಗಾ ಕಟ್ಟ್ಯಾರ.
ಹೌದ್.
ಆ ದರ್ಗಾ ಕಟ್ಟ್ಯಾರು.
ಹಾ
ದರ್ಗಾಕ್ಕೆ ಏನಪ್ಪಾ ಅಂತ ಕೇಳಿದ್ರ ಹೊಟ್ಟೆ ಬಾಗಲಿಲ್ಲ, ದರ್ಗಾಕ್ಕೆ ಬಾಗಲಿಲ್ಲ, ಬಾಗಲಿಲ್ಲ.
ಬಾಗ್ಲಿಲ್ಲ. ಹಾ
ಅಲ್ಲಿ ಏನಪ್ಪಾ ಅಂತ ಕೇಳಿದ್ರ ಧಾವಲ ಮಲಕಜ್ಜಾರ ಬಂದು ಮುಸ್ಲಿಂ ಧರ್ಮದ ಬಗ್ಗೆ ತಿಳುವಳಿಕೆಯನ್ನು ಮೂಡಿಸ್ಯಾರ.
ಹೌದ್. ಹಾ ಹೌದ್.
ಹೌದಲ್ಲ? ಅಲ್ಲಿ ಹಿಂದೂಗಳು, ಕ್ರೈಸ್ತರು ಮತ್ತು ಮುಸಲ್ಮಾನರು ಬಂದು ಧಾವಲ ಮಲ್ಲಿಕಜ್ಜನ್ ಏನಪ್ಪಾ ಅಂತ ಕೇಳಿದ ದರ್ಶನ ಪಡ್ಕೊಂಡು ಹೋಗ್ತಾರ.
ಬಂದು ಹೌದ್.
ಅಲ್ಲಿ ಧಾವಲ ಮಲ್ಲಿಕಜ್ಜಂದ ಏನು ದರ್ ದರ್ಗಾಕ್ಕೆ ಏನಪ್ಪಾ ಅಂತ ಕೇಳಿದ್ರ ಬಾಗಲಿಲ್ಲ.
ಹಾ ಏಯ್ ಹರ್ನ ಹಚ್ಚತ್ತಾಳ ಓಡಕ್ಕೆ.
ಏ ಧಾವಲ ಮಲ್ಲಿಕಜ್ಜನ ದರ್ಗಾಕ ಬಾಗಲಿಲ್ಲ.
ಓ ಹಾ
ಆದ್ರ ಅಲ್ಲಿ ಇರ್ತಕ್ಕಂತ ಏನು ವಾಸ ಮಾಡ್ತಾರ ನೋಡು ಆ ಗ್ರಾಮದಲ್ಲಿ ಒಂದ್ ನೂರು ಮನಿಗಳದಾವ.
ಹೌದ್. ಹೌದ್. ಅದಾವಲಪ್ಪ.
ನೂರು ಮನಿಗೆ ಏನಪ್ಪಾ ಅಂತ ಕೇಳಿದ್ರ ಅರಮನೆ ಅಂತ ಮನಿ ಕಟ್ಟ್ಯಾರ ಕರೆ, ಬೇಕಾದಟ್ಟು ಬೆಳ್ಳಿ ಐತಿ ಕರೆ, ಬೇಕಾದಷ್ಟು ಬಂಗಾರ ಐತಿ ಕರೆ.
ಹಾ ಹೌದ್.
ಧಾವಲ ಮಲ್ಲಿಕಜ್ಜ ಒಂದ್ ಮಾತು ಹೇಳ್ಯಾನಲ್ಲಿ.
ಏನಂತ ಹೇಳ ನನ್ನ ಅಪ್ಪ ಮಾತ?
ಏನ್ ಹೇಳ್ಯಾನಪ್ಪ ಮಾತಂದ್ರ, ಹೊಟ್ಟೆ ಕಳ್ಳತನ ನೀವು ಬೇಕಾದಟ್ಟು ಬಂಗಾರ ಇಡ್ರಿ, ರೊಕ್ಕ ಇಡ್ರಿ, ರೂಪಾಯಿ ಇಡ್ರಿ, ನಿಮ್ಮದು ಯಾವುದೋ ಒಂದು ಏನಪ್ಪಾ ಅಂತ ಕೇಳಿದ್ರ ಕಳ್ಳತನ ಆಗುದಿಲ್ಲ ಅಂತ ಹೇಳಿ ಧಾವಲ ಮಲ್ಲಿಕಜ್ಜ ಹಿಂದಕ್ಕೆ ಏನಪ್ಪಾ ಅಂತ ಕೇಳಿದ್ರ ಭವಿಷ್ಯವನ್ನ ಹೇಳ್ಯಾರ, ಮಾತವನ್ನ ನುಡ್ದಾರ.
ಹಾ ಹೌದ್. ಹೌದು. ಹೌದ್. ಹೇಳಿಬಿಟ್ಟನ. ಹೌದ್.
ಅದೇ ಈಗ ಸದ್ಯಕ್ಕೆ ಇವತ್ತಿನವರೆಗೂ ಸಹಿತ ಆ ಊರೊಳಗೆ ಏನಪ್ಪಾ ಅಂತ ಕೇಳಿದ್ರ ಅರಮನೆ ಅಂತ ಮನಿ ಕಟ್ಸಿದ್ರು ಸಹಿತ ಮನಿಗೆ ಯಾವತ್ತು ಒಬ್ಬರು ಒಂದು ಬಾಗಿಲ ಹಚ್ಚಿಲತ್ತ.
ಏನಕತ್ತಿ? ಹಾ ಹೌದ್.
ಬಾಗಿಲು ಇರ್ಲಾರ್ದೆ ಅನ ಅರಮನೆ ಅಂತ ಮನಿ ಕಟ್ಟ್ಯಾರ.
ಹಾ
ಆ ಮನೆಯನ್ನ ಕಾಯುವಂತವ ಯಾರಪ್ಪ ಅಂತ ಕೇಳಿದ್ರ ಇವನೇ ಗುಡ್ಡದ ಮ್ಯಾಲಿರ್ತಕ್ಕಂತ ಧಾವಲ ಮಲ್ಲಿಕಜ್ಜ.
ಯಾರಪ್ಪ? ಹೌದು ನನ್ನ ಒಡೆಯ.
ಹೌದಲ್ಲ?
ಹಾ ಏನಪ್ಪ?
ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರ ಅವ್ರ ಬಗ್ಗೆ ಒಂದ್ ಎರಡು ಇತಿಹಾಸಗಳನ್ನ ಇತಿಹಾಸದ ರೂಪದಲ್ಲಿ ಒಂದ್ ಎರಡ್ ನುಡಿ ಸತ್ಯ ಸುಂದರವನ್ನ ಬರ್ದಿವಿ.
ಹೌದ್.
ಅದನ್ನ ಒಂದ್ ಎರಡ್ ನುಡಿ ಸತ್ಯ ಸುಂದರವನ್ನ ನಿಮ್ಮ ಮುಂದೆ ಹಾಡಿ, ಯಾಕಂತ ಕೇಳಿದಾಗ ಇದ ಜಸ್ಟ್ ಬರ್ದಿವಿ, ಇಲ್ಲೇ ಹಾಡ್ಲ ಹಾಡ್ಬೇಕಾಗ್ಯದ.
ಹಾ ಹೌದ್. ಹೌದು.
ಅದಕ್ಕೆ ಏನಾದ್ರೂ ತಪ್ಪು ತಡೆಗಳಾದ್ರೂ ಸಹಿತ ಕ್ಷಮೆ ಇರ್ಲಿ ಅಂತಕ್ಕಂಥ ಮಾತು ಕೂಡಿರ್ತಕ್ಕಂಥ ದೈವದ ಮೇಲೆ ಇಟ್ಟು ಬಹಳ ಹಾಡಿ ಬಹಳ ಮಾತಾಡಿ ದೈವಕ್ಕೊಜ್ಜುವಂತ ಅವಶ್ಯಕತೆ ಇಲ್ಲ.
ಎಂಟು ಬ್ಯಾಡಪ್ಪ.
ಮುಂದಿನ ಪಾಳ್ಯಕ್ಕ ನಮ್ಮ ಹುಡುಗಿ
ಹೆಂಗೆಂಗ ಜಿಗಿದಾಡ್ತಾಳ,
ಏನ್ ಹೈವೇ ಹಿಡ್ಕೊಂಡು ಬರ್ತಾಳೋ,
ಏನ್ ಈ ಡೌನಲ್ದಾಗ ಹೊಕ್ಕಳು, ಈ ನಿರ್ಗಲ್ ಗಿಡಕ್ಕೆ ಹೋಗಿ ಡಗ್ನ ಹಾಯ್ತಾಳು.
ಏನ್ ಕಚ್ಚಾ ಹಿಡಿತಾಳೋ. ಹೌದಲ್ಲ?
ಹಾ
ಕಚ್ಚಾ ಹಿಡ್ದಿ ಅದಕ್ಕೂ ಒಂದು ರೂಟ್ ನಮ್ಮದು ಐತಿ, ನೀ ಹೈವೇ ಹಿಡ್ದಿ.
ಹಾ ಅದಕ್ಕೊಂದು ರೂಟ್ ಬೇರೆ ಐತಿ, ಲೈಟ್ ಸರ್ಕರ್ ಹಾಯ್ದಾರ ಅದಕ್ಕೊಂದು ರೂಟ್ ಬೇರೆ ಐತಿ. ಹಾ ಇಲ್ಲಕ್ಕ ಇವನಾರು ಮಾಡ್ಕೊಂಡ್ ಹೋಗ, ಹೆಂಗದ ನೋಡ್ ನಿನ್ ಗಂಡ, ಇವನಾರು ಮಾಡ್ಕೋ ಮಾಡ್ಕೋತೇನಪ್ಪ.
ಹೌದಲ್ಲ?
ಇವ ನಿನ್ ಕರೆ ಕರೆ ಗಜಮ ಮುತ್ಯ.